ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜ ಅಂಕುರಿಸಿ ಲಿಂಗವಾಯಿತು. ಆ ಲಿಂಗವೆಂಬ ಎಲೆಯನ್ನ ನಾವು ವಿಚಾರ ಮಾಡಿದ್ವಿ. ಅದು ಅಷ್ಟಕ್ಕೆ ನಿಲ್ಲೋದಿಲ್ಲ. ಯಾಕೆಂದ್ರೆ ಭಕ್ತಿ ಎಂಬ ಪೃಥ್ವಿ ಇದೆಯಲ್ಲ, ಇದು ಸ್ಥಾವರ ಅಲ್ಲ, ಇದು ನಿರಂತರ ಚಲನಶೀಲ. ಹೀಗಾಗಿ ವ್ಯಕ್ತಿ ವಿಕಾಸದ ಹಾದಿಯಲ್ಲಿ ಹೋಗುವಂಥ ನೆಲೆಯಲ್ಲಿ ಹಂತ ಹಂತಗಳು ವಿಕಾಸದತ್ತ ಕೊಂಡೊಯ್ತಲೇ ಇರ್ತದೆ, ಬಿಟ್ಟರೆ ಅದನ್ನು ಹಾಗೇನೆ ಒಂದು ಕಡೆ ನೆಲೆ ನಿಲ್ಲಿಸುವಂಥದ್ದಲ್ಲ ಅದು. ಹೀಗಾಗಿ ಲಿಂಗವೆಂಬ ಎಲೆ ತನ್ನ ಅಂತಃಸತ್ವವನ್ನು ಕ್ರೋಢೀಕರಿಸಿಕೊಂಡು ಆ ಗುರುಕರುಣೆಯನ್ನ, ಭಗವಂತನ ಅನುಗ್ರಹವನ್ನ ಮೇಳೈಸಿಕೊಂಡು ಸಹಜವಾದ ರೀತಿಯಲ್ಲಿ ತನ್ನ ಮುಂದಿನ ನೆಲೆಯನ್ನ ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಮಾಡುವಂಥ ವಿಚಾರ ಏನಿದೆಯಲ್ಲ, ಆ ವಿಚಾರದ ಬಗ್ಗೆ ನಾವು ಯೋಚನೆ ಮಾಡಬೇಕು. ಇಲ್ಲಿ ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರುವೆಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ ಈಗ ವಿಚಾರವೆಂಬ ಕಾಯಾಯಿತು. ನೋಡಿ, ವಿಚಾರವೆಂಬ ಹೂವಾಯಿತು. ವಿಚಾರವೆಂಬ ಹೂವು ಅಂತ ಅನ್ನುವಂಥದ್ದು ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವು. ಆ ವಿಚಾರದಲ್ಲಿ ಅನುಭವದ ಆಳ ಮತ್ತು ಏರಬೇಕಾದ ಕನಸು ಇವೆರಡೂ ಸಹ ಸಹಜವಾದ ರೀತಿಯಲ್ಲಿ ಮೇಳೈಸುವಂಥದ್ದು. ಇಲ್ಲಿ ವಿಚಾರವೆಂಬ ಹೂವು ಯಾವತ್ತೂ ಸಹ ಅದು ವಿಶಿಷ್ಟವಾಗಿರುವಂಥ ಒಂದು ಸುಕೋಮಲ ಮತ್ತು ಪರಿಪೂರ್ಣವಾಗಿರುವಂಥ ವ್ಯವಸ್ಥೆಯನ್ನ ಬಯಸುವಂತಹ ಒಂದು ಸ್ಥಿತಿ. ವಿಚಾರಕ್ಕೆ ಕನಸುಂಟು. ಕನಸು ಕಣ್ಣುಗಳೇ ವಿಚಾರವನ್ನು ನೋಡಲಿಕ್ಕೆ ಸಾಧ್ಯ. ಆ ವಿಚಾರ ಯಾವ ರೀತಿಯಲ್ಲಿ ತನ್ನ ನೆಲೆ ಬೆಲೆ ಕಲೆಗಳನ್ನ ಸಹಜವಾದ ರೀತಿಯಲ್ಲಿ ಜೋಡಿಸಿಕೊಳ್ಳೋದಿದೆಯಲ್ಲ, ಇದು ಆ ವಿಚಾರದ ಒಂದು ಅದ್ಭುತವಾದಂಥ ಆಯಾಮ. ಆ ವಿಚಾರದ ಆಯಾಮವನ್ನ ಕುರಿತು ಅಕ್ಕ ಮಹಾದೇವಿ ಈ ವಚನದಲ್ಲಿ ಹೇಳ್ತಾ ಇದ್ದಾಳೆ. ಅಂಗದಲ್ಲಿ ಆಚಾರವ ತೋರಿದ, ಆ ಆಚಾರವೇ ಲಿಂಗವೆಂದರುಹಿದ, ಪ್ರಾಣದಲ್ಲಿ ಅರಿವ ನೆಲೆಗೊಳಿಸಿದ, ಆ ಅರಿವೇ ಜಂಗಮವೆಂದು ತೋರಿದ, ಚನ್ನಮಲ್ಲಿಕಾರ್ಜುನನ ಹೆತ್ತ ತಂದೆ ಸಂಗನ BASAVANNA ನು ಎನಗೆ ಈ ಕ್ರಮವನ್ನರುಹಿದನಯ್ಯ ಪ್ರಭುವೇ. ಇಲ್ಲಿ ಆಚಾರ ವಿಚಾರಗಳನ್ನು ಹೇಗೆ ಮೇಳೈಸಿಕೊಳ್ಳಬೇಕು, ಆ ವಿಚಾರದ ಹೂವು ಹೇಗೆ ತನ್ನ ಅನುಭವವನ್ನ ಮತ್ತು ಸಂಸ್ಕಾರವನ್ನ ಅರಳಿಸಿಕೊಳ್ಳಬೇಕು ಅಂತ ಅನ್ನುವಂಥದ್ದಕ್ಕೆ ಗುರುವಾಗಿ ಬಂದ BASAVANNA ತನಗೆ ಯಾವ ರೀತಿ ಮಾರ್ಗದರ್ಶನ ಮಾಡಿದ ಅಂತ ಅನ್ನುವಂಥದ್ದನ್ನ, ನೀನು ಹೇಗೆ ಸಾಧನೆಯ ಈ ಒಂದು ಅತಿ ಎತ್ತರವಾದ ಒಂದು ಹಂತವನ್ನ ತಲುಪಿದೆ ಎನ್ನುವ ಪ್ರಶ್ನೆಗೆ ಇಲ್ಲಿ ತಾಯಿ ಉತ್ತರದ ರೂಪವಾಗಿ ಈ ವಚನವನ್ನು ಹೇಳ್ತಾ ಇದ್ದಾಳೆ. ನಾನು ವಿಚಾರವನ್ನು ಹೇಗೆ ನಾನು ಅಂಗೈಸಿಕೊಂಡೆ ಅಂತ ಅನ್ನುವಂಥ ವಿಚಾರ. ಅಂಗದಲ್ಲಿ ಆಚಾರವ ತೋರಿದ. ಅಂಗ ಇದು ಭೂಮಿ, ಅಂಗ ಇದು ನೆಲೆ. ಆ ನೆಲೆಯಲ್ಲಿ ಬರ್ತಕ್ಕಂತಹ ಮೂಲಭೂತವಾದ ಸ್ಪಂದನ ಇದೆಯಲ್ಲ, ಇದು ಆಚಾರ. ಈ ಆಚಾರ ಕೇವಲ ಆಚಾರವಾಗಿ ಅಷ್ಟೇ ಉಳಿಯೋದಿಲ್ಲ, ಅದು ತನ್ನ ಇತಿಮಿತಿಗಳನ್ನ ಮೀರಿ ಸೀಮಾತೀತವಾಗಿ ಆ ಲಿಂಗವಾಗಿ ಅದು ಪರಿಪೂರ್ಣವಾಗಿರುವಂಥ ಬೆಳಕಿನ ಅಂಗಳಕ್ಕೆ ನಮ್ಮನ್ನ ಕೊಂಡೊಯ್ತದೆ. ಆ ಬೆಳಕಿನ ಅಂಗಳಕ್ಕೆ ಕೊಂಡೊಯ್ಯುವಂಥ ವಿಧಾನ ಇದೆಯಲ್ಲ, ಆಚಾರವೇ ಲಿಂಗವೆಂದರುಹಿದ. ನೋಡಿ, ಇಲ್ಲಿ ಇನ್ನೂ ಒಂದು ಮಾತು. ಆಚಾರ ಅಂತ ಹೇಳಿದ್ರೆ ನಮ್ಮ ಕ್ರಿಯಾಚರಣೆಗಳು, ಆ ಕ್ರಿಯಾಚರಣೆಗಳು ವ್ಯಾಪಕತೆಗಿಂತಲೂ ಒಂದು ನೆಲೆಯಲ್ಲಿ ಕೇಂದ್ರೀಕೃತವಾದಂಥ ಆಚರಣೆಗಳಾಗಬೇಕು ಅಂತ ಅನ್ನುವಂಥದ್ದು. ನಾವು ಯಾವ ನೆಲೆಯಲ್ಲಿ ಭಗವಂತನ ಅನುಗ್ರಹವನ್ನ ಪಡೀತೇವೆಯೋ ಆ ನೆಲೆಯಲ್ಲಿ ಸಂಪೂರ್ಣವಾಗಿ ಕೇಂದ್ರೀಕೃತವಾಗೋದಿದೆಯಲ್ಲ, ಅದನ್ನ ಲಿಂಗ ಅಂತ ಅನ್ನುವಂಥ ರೀತಿಯಿಂದ. ಯಾಕೆಂದ್ರೆ ಲಿಂಗ ಅದು ಅತ್ಯಂತ ಸೂಕ್ಷ್ಮವಾಗಿರುವಂಥ ಒಂದು ಪರಾತ್ಪರ ಒಂದು ಚಿದ್ಬಿಂದು, ಅದನ್ನ ನಾವು ತಿಳ್ಕೊಳ್ಬೇಕು. ಇಲ್ಲಿ ಲಿಂಗ ಅಂತ ಅನ್ನುವಂಥದ್ದನ್ನ ನ್ಯೂಕ್ಲಿಯಸ್ ಪಾಯಿಂಟ್ ಅಂತಲೂ ನಾವು ಹೇಳ್ಬೋದು. ಹಾಗೆ ಇಡೀ ಆಚಾರ, ವಿಸ್ತಾರವಾಗಿರುವಂಥ ಆಚಾರ ಒಂದು ಕಡೆ ಕೇಂದ್ರೀಕೃತವಾಗಿ ಅದು ಲಿಂಗವೆಂದು ಅರುಹಿದ. ಮತ್ತು ಅಷ್ಟೇ ಅಲ್ಲ, ಆ ಲಿಂಗ ತನ್ನ ಪ್ರಾಣದಲ್ಲಿ ಅಭಿವ್ಯಕ್ತಿಯಾದಾಗ ಆ ಪ್ರಾಣದಲ್ಲಿ ಅರಿವ ನೆಲೆಗೊಳಿಸಿದ. ಯಾಕೆಂದ್ರೆ ಆ ಒಂದು ನೆಲೆಯಲ್ಲಿಯೂ ಸಹ ತನ್ನ ಎಚ್ಚರ ತಪ್ಪದೇ ಇರತಕ್ಕಂಥ ಸ್ಥಿತಿ. ಅಂದ್ರೆ ಅರಿವು ಅನ್ನೋದಿದೆಯಲ್ಲ, ಆವಾಗಲೂ ಜಾಗರವಿರುವಂತಹ ಸ್ಥಿತಿ, ಯಾವಾಗಲೂ ಎಚ್ಚರವಾಗಿರುವಂತಹ ಸ್ಥಿತಿ. ಪ್ರಾಣದಲ್ಲಿ ಅರಿವು ನಿರಂತರವಾಗಿರಬೇಕು. ಪ್ರಾಣ ಅರಿವುಗೆಟ್ಟ ಪ್ರಾಣವಾಗಬಾರದು, ಅರಿವಿನಿಂದ ಬೆಳಕನುಂಡ ಪ್ರಾಣವಾಗಬೇಕು. ಇಂತಹ ನೆಲೆಯಲ್ಲಿ ಅರಿವ ನೆಲೆಗೊಳಿಸಿದ. ಯಾಕೆಂದ್ರೆ ಪ್ರಾಣಶಕ್ತಿಯ ಅಂತಃಸತ್ವದ ಬೀಜ ಯಾವುದಿದೆಯಲ್ಲ ಅದು ಲಿಂಗವೂ ಆಗಿರುತ್ತೆ, ಅರಿವೂ ಆಗಿರುತ್ತೆ. ಇಂಥ ಅದ್ಭುತವಾಗಿರುವಂಥ ಅರಿವಿನ ನೆಲೆಯನ್ನ ತನ್ನ ಅಂತಃಸತ್ವದಲ್ಲಿ ಕಂಡುಕೊಂಡು ಅಷ್ಟಕ್ಕೆ ಸುಮ್ಮನಾಗುವಂತಹದ್ದಲ್ಲ ಆಚಾರ. ಆದರೆ ವಿಚಾರ ಏನ್ ಮಾಡುತ್ತೆ ಅಂದ್ರೆ ಅದನ್ನ ಇನ್ನೂ ಮುಂದಕ್ಕೆ ತೆಗೆದುಕೊಂಡು ಹೋಗುತ್ತೆ. ನಿನ್ನ ಅಂತರಂಗದಲ್ಲಿರ್ತಕ್ಕಂಥ ಸೂಕ್ಷ್ಮಾಭಿವ್ಯಕ್ತಿಯ ಸೂಕ್ಷ್ಮ ಚಿದ್ಬಿಂದು ಏನಿದೆಯಲ್ಲ, ಇದು ಸೂಕ್ಷ್ಮಕ್ಕೆ ಸೂಕ್ಷ್ಮ ಮತ್ತು ಅಷ್ಟೇ ಮಹತ್ತಿಗೆ ಮಹತ್ತಾಗಿರ್ತಕ್ಕಂಥದ್ದು. ಆದ್ದರಿಂದ ಆ ಅರಿವನ್ನ ಸಂಪೂರ್ಣವಾದಂಥ ರೀತಿಯಲ್ಲಿ ಆ ಅರಿವೇ ಜಂಗಮವೆಂದು ತೋರಿದ.
ಜಂಗಮ ಅಂತ ಹೇಳಿದ್ರೆ ಇಡೀ ಸೃಷ್ಟಿ ಜಾಲ ಏನಿದೆಯಲ್ಲ, ಇಡೀ ವಿಶ್ವಾತ್ಮಕವಾಗಿರ್ತಕ್ಕಂಥ ಚೈತನ್ಯ ಪ್ರಜ್ಞೆ ಏನಿದೆಯಲ್ಲ, ಆ ಚೈತನ್ಯದ ಅರಿವು ವಿಸ್ತಾರ ಏನಿದೆಯಲ್ಲ, ಇದೇ ಆ ಒಂದು ಪರಿಪೂರ್ಣವಾಗಿರುವಂಥ ಅರಿವು. ಅರಿವು ಅಂತ ಅನ್ನುವಂಥದ್ದು ಬೀಜ, ಜಂಗಮ ಅಂತ ಅನ್ನುವಂಥದ್ದು ವೃಕ್ಷ. ಅಂದ್ರೆ ಜಂಗಮದ ಸೂಕ್ಷ್ಮ ರೂಪವೇ ಅರಿವು, ಅರಿವಿನ ವಿಸ್ತಾರವಾದ ರೂಪವೇ ಜಂಗಮ. ಈ ನೆಲೆಯಲ್ಲಿ ಜಂಗಮವೆಂದು ತೋರಿ ಹೀಗೆ ತನ್ನ ಅಂತಃಸತ್ವದಲ್ಲಿ ಮುಳುಗಿದ ಸಾಧನೆಯಲ್ಲಿಯೂ ಇಡೀ ವಿಶ್ವವನ್ನೇ ಬ್ರಹ್ಮಾಂಡವನ್ನೇ ಒಳಗೊಳ್ಳುವಂತಹ ವಿಚಾರದ ಚಿಂತನೆಯನ್ನ ನನಗೆ ನನ್ನ ಹೆತ್ತ ತಂದೆ ಸಂಗನ BASAVANNA. ಸಂಗನ BASAVANNA ಯಾರು ಅಂತ ಹೇಳಿದ್ರೆ ಅಲ್ಲಿ ವಿಶೇಷವಾದಂತ ಇನ್ನೊಂದು ಮಾತು ಹೇಳ್ತಾರೆ, ಚನ್ನಮಲ್ಲಿಕಾರ್ಜುನನ ಹೆತ್ತ ತಂದೆ. ಅಂದ್ರೆ ನಿರಾಕಾರವಾಗಿರುವಂಥ ದೇವರನ್ನ ಸಾಕಾರಗೊಳಿಸಿ ನನ್ನ ಪೂಜೆಗೆ ಒದಗಿಸಿಕೊಟ್ಟವನು. ಈ ಕಾರಣದಿಂದಲೇ ಗುರುವಿಡಿದು ಲಿಂಗವ ಕಂಡೆ ಅಂತ ಅನ್ನುವಂಥ ಮಾತು. ಈ ಕಾರಣದಿಂದಲೇ ಅಗೋಚರ ಅಗಮ್ಯ ಅಗೋಚರ ಅಪ್ರತಿಮವಾಗಿರ್ತಕ್ಕಂಥ ಲಿಂಗ ತತ್ವ ಸಾಕಾರಗೊಂಡು ನನ್ನ ಕರಸ್ಥಲಕ್ಕೆ ಚುಳುಕಾಗುವಲ್ಲಿ, ಆ ಚುಳುಕು ಮಾಡುವಲ್ಲಿ ಆ ಸಂಗನ BASAVANNA ಚನ್ನಮಲ್ಲಿಕಾರ್ಜುನನ ಹೆತ್ತ ತಂದೆ, ಅವನನ್ನ ಆಕಾರಗೊಳಿಸಿ ಕೈಗೆ ಕೊಟ್ಟವನು. ಇಲ್ಲಿ ಒಂದು ವಿಶೇಷವಾದಂಥ ಒಂದು ಮಾತು, ಪ್ರಭುದೇವರ ಮಾತು ನೆನಪಿಗೆ ಬರ್ತದೆ. ಅವರು ಹೇಳ್ತಾರೆ, ಬಯಲ ರೂಪ ಮಾಡಬಲ್ಲಾತನೇ ಶರಣ ಅಂತ. ಅಂದ್ರೆ ಸೀಮಾತೀತವಾದಂಥ ಬಯಲನ್ನ ಒಂದು ಸೀಮೆಗೆ ಒಳಪಡಿಸಿ ಅದನ್ನ ಸಾಧನೆಗೆ ಅಂಗವಿಸಿಕೊಡುವಂಥವನಿದಾನಲ್ಲ, ಅವನನ್ನ ಶರಣ ಅಂತ ಕರೀತಾರೆ. ಸಂಗನ BASAVANNA ಅಂತಹ ಶರಣ ಶಿರೋಮಣಿ. ಈ ಕಾರಣದಿಂದಲೇ ಅವನು ಚನ್ನಮಲ್ಲಿಕಾರ್ಜುನನ ಹೆತ್ತ ತಂದೆ. ಈ ಒಂದು ಸಾಧನೆಯ ಮುಖಾಂತರವಾಗಿ ವಿಚಾರವಿಡಿದು ಆ ಚನ್ನಮಲ್ಲಿಕಾರ್ಜುನನಲ್ಲಿ ಪರಿಪೂರ್ಣವಾಗಿ ಅಂಗವಿಸುವ ಮಾರ್ಗವನ್ನ ಹೇಳಿಕೊಟ್ಟಿದ್ದಾನೆ ನನಗೆ ಅಂತ ಅನ್ನುವಂಥ ರೀತಿಯಲ್ಲಿ ಈ ವಚನದಲ್ಲಿ ನಾವೊಂದು ವಿಶೇಷತೆಯನ್ನು ತಿಳ್ಕೊಳ್ಬೇಕು. ಏನು ಅಂತ ಹೇಳಿದ್ರೆ, ವಿಚಾರ ನಮ್ಮ ಪೂಜೆಯಲ್ಲಿ ಇರ್ತಕ್ಕಂಥ ಸಾಧನೆಯಲ್ಲಿ ಇರ್ತಕ್ಕಂತಹ ವೈವಿಧ್ಯತೆಯನ್ನ ಅತ್ಯಂತ ಸ್ಪಷ್ಟವಾದ ರೀತಿಯಲ್ಲಿ ಯಾವುದೇ ಸಂಶಯಕ್ಕೆ ಎಡೆ ಮಾಡದಂತೆ ಅದನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂತಹ ಒಂದು ವೈಶಿಷ್ಟ್ಯಪೂರ್ಣವಾದಂಥ ನಿಲುವೇನಿದೆಯಲ್ಲ, ಇದನ್ನ ವಿಚಾರ ಅಂತ ಕರೀತಾರೆ. ಈ ವಿಚಾರವೆಂಬ ಹೂವು ಅಂತ ಹೇಳಿ ಬಸವಣ್ಣನವರು ಹೇಳಿದ್ದಾರೆ. ಈ ಹೂವಿಗೆ ವಿಶೇಷವಾದ ಗುಣ ಉಂಟು. ಹೂವಿನಲ್ಲಿ ಮಕರಂದವೂ ಇದೆ ಮತ್ತು ಸುವಾಸನೆಯೂ ಇದೆ ಮತ್ತು ಕನಸು ಇದೆ ಮತ್ತು ತಾನು ಎತ್ತರಕ್ಕೆ ಸಾಗಬೇಕು ಅಂತ ಅನ್ನುವಂತಹ ಒಂದು ಹರ್ಷ ಉಲ್ಲಾಸವೂ ಇದೆ. ಸಾಧಕನಲ್ಲಿ ಈ ಎಲ್ಲ ಗುಣಗಳು ಇರಬೇಕು. ತಾನು ಮಾಡುವ ಪೂಜೆ, ತಾನು ಮಾಡುವಂತಹ ಲಿಂಗಾನುಸಂಧಾನ ಇದು ಕೇವಲ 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 ಅನುಕರಣೆಯಲ್ಲ, ಅದರ ಹಿನ್ನೆಲೆಯಲ್ಲಿ ನಾವು ಮಾಡಬೇಕಾದಂಥ ವಿಶಿಷ್ಟವಾದ ಒಂದು ವೈಚಾರಿಕ ನಿಲುವಿನ ಒಂದು ನೆಲೆ ಏನಿದೆಯಲ್ಲ, ಸಹಜ ನೆಲೆ, ಅದನ್ನು ನಾವು ರೂಪಿಸ್ಕೊಳ್ಬೇಕು. ಈ ನೆಲೆಯ ಒಂದು ವಿಶಿಷ್ಟವಾದಂಥ ಅನುಭೂತಿಯನ್ನ ಅಕ್ಕ ಈ ವಚನದಲ್ಲಿ ಅಭಿವ್ಯಕ್ತಿಸಿದಳೆ.
ಬಿದ್ದ ಬೀಜ ಅಂಕುರಿಸಿ ಲಿಂಗಾನುಸಂಧಾನದ ನೆಲೆಯಲ್ಲಿ ಮುಂದುವರಿಯುತ್ತಾ ವಿಚಾರವೆಂಬ ಹೂವಾಗುವ ಒಂದು ವಿಶಿಷ್ಟವಾದಂಥ ಪರಿವರ್ತನೆಯ ಸಮಯದಲ್ಲಿ ಆ ಸಾಧಕನ ಮನದ ತಳಮಳ ಮತ್ತು ಚಿಂತನೆಯ ತೀವ್ರತೆ ಇದೆಯಲ್ಲ, ಇದು ಬಹಳ ಮುಖ್ಯವಾದದ್ದು. ಒಂದು ಹೂವು ಅರಳಬೇಕಾದ್ರೆ ಮೊದಲು ಆ ಹೂವು ಮೊಗ್ಗಾಗಿ ತನ್ನ ಸಂಪತ್ತನ್ನೆಲ್ಲ ಕ್ರೋಢೀಕರಿಸಿಕೊಂಡು ನಂತರ ವಿಕಾಸದ ಮಾರ್ಗದಲ್ಲಿ ತನ್ನ ಅರಳುವಿಕೆ, ಅದರ ಮುಖಾಂತರವಾಗಿ ತನ್ನ ಸುಗಂಧ ಮತ್ತು ಸೌಂದರ್ಯವನ್ನ ಜಗತ್ತಿಗೆ ಸಹಜವಾಗಿ ಹರಡುತ್ತದೆ. ಹಾಗೆ ಲಿಂಗವೆಂಬ ಎಲೆ ವಿಚಾರದ ಹಾದಿಯನ್ನು ತುಳಿದಾಗ ಇಲ್ಲಿ ಹೊರಗಿನ ಮಾರ್ಗದರ್ಶಕ ಗುರು ಇಲ್ಲ, ಇಲ್ಲಿ ತನ್ನ ಅರಿವೇ ಗುರುವಾಗಿ ತನ್ನ ಅಂತರಂಗದಲ್ಲಿ ಆ ಗುರುತತ್ವವನ್ನ ಜಾಗರದ ಒಂದು ನೆಲೆಯಲ್ಲಿ ಮೂರ್ತೀಕರಿಸಿಕೊಂಡು ತಾನೇ ಸ್ವಯಂ ವಿಚಾರವಂತನಾಗಿ ತನ್ನ ಸಾಧನೆಯ ಮಾರ್ಗವನ್ನ ಸ್ಪಷ್ಟೀಕರಿಸಿಕೊಳ್ಳುತ್ತಾ ತನ್ನ ಮನದ ತಳಮಳಗಳನ್ನೆಲ್ಲ ಬದಲಾವಣೆ ಮಾಡಿಕೊಳ್ತಾ ಹೋಗುವಂಥದ್ದನ್ನ ಈ ನೆಲೆಯಲ್ಲಿ ನಾವು ನೋಡ್ತಾ ಇದ್ದೇವೆ. ಇಂತಹ ಒಂದು ನೆಲೆಯನ್ನ ಅಭಿವ್ಯಕ್ತಿಸಿದರೆ ಅಲ್ಲಮ ಪ್ರಭುದೇವರು. ಈಶ್ವರ ನುಡಿದ ನುಡಿಯ ನರಿಯದಿಹೆವೆಂದು ಬೀಸರ ಓದವು ಅಣ್ಣಗಳೆಲ್ಲ. ಈಶ್ವರ ನುಡಿದ ನುಡಿಯ ನರಿಯದೆ, ಈಶ್ವರ ನುಡಿದ ನುಡಿಯ ಅರಿದಿಹೆವೆಂದು ಬೀಸರ ಹೋದರು ಅಣ್ಣಗಳೆಲ್ಲ. ಈಶ್ವರ ನುಡಿದ ನುಡಿ ಯಾವುದು? ಈಶ್ವರ ನುಡಿದ ನುಡಿ ಇದೆಯಲ್ಲ, ಇದು ಈ ಸೃಷ್ಟಿಯ ವಾಸ್ತವ ಸತ್ಯ. ಇಲ್ಲಿ ನುಡಿಯುವುದು ಶಬ್ದರೂಪಾಗಿ ಅಲ್ಲ, ಇಡೀ ಪ್ರಕೃತಿಯೇ ಶಬ್ದವಾಗಿ ಇಲ್ಲಿ ಆವಿರ್ಭಾವವಾಗಿದೆ. ಇಲ್ಲಿ ಶಬ್ದಕ್ಕೆ ಆಧಾರವಾಗಿರ್ತಕ್ಕಂಥ ನಿಶಬ್ದದ ನುಡಿ ಇದು. ಇಲ್ಲಿ ಸ್ಪಷ್ಟತೆಯೊಂದೇ ಆಧಾರ. ಇಲ್ಲಿ ಅಸ್ಪಷ್ಟತೆಯ ಸಂಘರ್ಷದ ಆಹತ ಧ್ವನಿ ಅಲ್ಲ ಇದು. ಇದು ಅನುಭವದ ಬೆಳಕಿನಂಗಳದ ಅನಾಹತ ಧ್ವನಿ. ಆ ಧ್ವನಿಯನ್ನು ನಾನು ಅರ್ಥ ಮಾಡಿಕೊಂಡಿದ್ದೇವೆ ಅಂತ ಹೇಳಿ ತನಗೆ ತಾವೇ ತೀರ್ಮಾನ ಮಾಡಿಕೊಂಡು ಈಶ್ವರ ನುಡಿದ ನುಡಿಯ ನರಿದಿಹೆವೆಂದು ಬೀಸರ ಹೋದರು ಅಣ್ಣಗಳೆಲ್ಲ. ನನಗೆ ಇದು ಅರ್ಥವಾಗಿದೆ ಅಂತ ಹೇಳಿ ತನಗೆ ತಾನೇ ಸಂತೃಪ್ತನಾಗಿ ಅಥವಾ ತನ್ನ ವಿಚಾರವಂತಿಕೆಯನ್ನ ಅಷ್ಟಕ್ಕೆ ಬಿಟ್ಟು ಸಾಧಕರಾಗಿರ್ತಕ್ಕಂಥ ವ್ಯಕ್ತಿಗಳೆಲ್ಲ ಬೀಸರ ಹೋದರು. ಸಂಪೂರ್ಣವಾಗಿ ಅವರು ಕೃತಕೃತ್ಯರಾಗಲಿಲ್ಲ, ಅವರು ಬಳಲಿ ಹೋದರು. ಯಾಕೆಂದ್ರೆ ಭಗವಂತನ ನುಡಿಯನ್ನೆಲ್ಲ ನಾವು ತಿಳ್ಕೊಂಡಿದ್ದೇವೆ ಅಂತ ಅನ್ನುವಂಥ ಓವರ್ ಕಾನ್ಫಿಡೆನ್ಸ್ ಇದೆಯಲ್ಲ, ಅತಿಯಾಗಿರ್ತಕ್ಕಂಥ ಆತ್ಮವಿಶ್ವಾಸ, ಅದು ಅವರನ್ನ ಸಂಪೂರ್ಣವಾದ ರೀತಿಯಲ್ಲಿ ಪಕ್ಕಕ್ಕಿಟ್ಟುಬಿಟ್ಟಿದೆ. ಈ ಭಾಗದಲ್ಲಿ ಮುಂದಿನ ಮಾತನ್ನು ಹೇಳ್ತಾರೆ. ಪ್ರಾಣಲಿಂಗವೆಂಬರಯ್ಯ ಮನ ಘನವೆಂದರಿಯದೆ, ಪ್ರಾಣಲಿಂಗವೆಂಬರಯ್ಯ ಮನ ಘನವೆಂದರಿಯದೆ ಮರಳುಗೊಂಡರು. ತನ್ನ ಅಂಗೈಯಲ್ಲಿರ್ತಕ್ಕಂಥ ಸಾಧನೆ ಇಷ್ಟಲಿಂಗ ಅದು ತನ್ನ ಅಂತರಂಗದಲ್ಲಿ ಪ್ರಾಣವಾಗಿ ಅದು ಯಾವ ಒಂದು ವಿಶಿಷ್ಟವಾಗಿರುವಂತಹ ಹೊಳಹನ್ನ ನಮಗೆ ಕೊಡ್ತಾ ಇದೆ ಅಂತ ಅನ್ನುವಂಥದ್ದನ್ನ ಮರೆತು, ನನಗೆಲ್ಲವೂ ಗೊತ್ತು, ನಾನು ಸಂತೃಪ್ತ ಅಂತ ಅನ್ನುವಂಥ ನೆಲೆಯಲ್ಲಿ ಜಾರಿದರೆ ಪರಿಣಾಮ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಸಾಧನೆ ಹಾದಿ ತಪ್ಪುವಂತಹ ಅನಿವಾರ್ಯತೆಗೆ ತುತ್ತಾಗ್ತದೆ. ಈ ಅನಿವಾರ್ಯತೆಯನ್ನ ನಾವು ಬದಲಾಯಿಸಿಕೊಳ್ಳಬೇಕಾದ್ರೆ ಮುಂದಿನ ಮಾತು ಬಹಳ ಮುಖ್ಯವಾದದ್ದು. ಮನ ಘನವೆಂದರಿಯದೆ ಮರಳುಗೊಂಡರು. ಈ ಮನ ಇದೆಯಲ್ಲ, ಇದು ನಿರಂತರವಾಗಿರ್ತಕ್ಕಂಥ ಸಂಕಲ್ಪಗಳ ಸರಮಾಲೆ. ಇದು ಮನ ಅಂತ ಹೇಳಿದ್ರೆ ನಿತ್ಯ ನಿರಂತರವಾಗಿರ್ತಕ್ಕಂಥ ಒಂದು ಭಾವನೆಗಳ ಪ್ರವಾಹ. ಒಂದೊಂದು ಹಂತದಲ್ಲಿಯೂ ಸಹ ಹತ್ತು ಹಲವು ರೂಪಗಳನ್ನ ಅದು ರೂಪಿಸಿಕೊಂಡು ಬರ್ತದೆ. ಆ ಭಾವನೆಗಳ ಪ್ರವಾಹ ಇದು ಮನ ಅಂತ ಹೇಳಿ ನಾವು ಕರೀತೇವೆ. ಹೇಗೆ ಚಲನಚಿತ್ರದಲ್ಲಿ ಒಂದು ನಿಮಿಷಕ್ಕೆ ಇಪ್ಪತ್ತ ನಾಲ್ಕು ಅಂಕಣಗಳು ದಾಟಿದ್ರೆ ಆ ಸ್ಥಿರಚಿತ್ರ ಚಲನಚಿತ್ರವಾಗಿ ಕಣ್ಣಿಗೆ ಕಾಣುತ್ತೋ, ಹಾಗೆ ನಮ್ಮ ಮನಸ್ಸಿನಲ್ಲಿ ಮೂಡುವಂತಹ ಅನೇಕ ಅಗಣಿತ ಸಂಕಲ್ಪಗಳ ನಿರಂತರ ಓಟ ಅದಕ್ಕೆ ಒಂದು ಆಕಾರ ಕೊಡ್ತದೆ. ಅದನ್ನ ನಾವು ಮನಸ್ಸು ಅಂತ ಹೇಳಿ ನಾವು ಗುರುತಿಸ್ತೇವೆ. ಈ ಮನ ಇದು ಯಾವತ್ತೂ ಸಹ ಚಂಚಲವಾದದ್ದು ಅಂತ ಅನ್ನುವ ಆಲೋಚನೆಯೇ ನಮಗೆ ನಿರಂತರವಾಗಿ ನಮ್ಮ ಗಮನದಲ್ಲಿರ್ತಕ್ಕಂಥದ್ದು. ಆದರೆ ಮನಸ್ಸು ಸಹ ಒಂದೊಂದು ನೆಲೆಯಲ್ಲಿ ತನ್ನ ಘನಸ್ಥಿತಿಯನ್ನ ಮತ್ತು ಸ್ಪಷ್ಟವಾಗಿರ್ತಕ್ಕಂಥ ಸ್ಥಿತಿಯನ್ನ ದಾಟಿ ಮುಂದಕ್ಕೆ ಹೋಗ್ತದೆ ಅಂತ ಅನ್ನುವಂಥ ವಾಸ್ತವ ಸತ್ಯವನ್ನ ತಿಳಿಯದೆ, ಮನ ಘನವೆಂದು ಅರಿಯದೆ ಮರಳುಗೊಂಡರು. ಮನಸ್ಸು ಅತ್ಯಂತ ಚಂಚಲ ಅಂತ ಹೇಳಿ ಯೋಚನೆ ಮಾಡ್ತಾರೆ. ಚಂಚಲದ ಅಂತರಂಗದಲ್ಲಿ ಸ್ಥಿರವಾಗಿರ್ತಕ್ಕಂಥ ಬಿಂಬ ಇದೆ ಅಂತ ಅನ್ನುವಂಥದ್ದನ್ನ ಅವರು ಗಮನಿಸೋದಿಲ್ಲ.
ಹಾಗೆ ಈ ನಿರಂತರವಾಗಿರುವ ಚಲನೆಯ ಮಧ್ಯದಲ್ಲಿಯೂ ಸ್ಥಿರವಾದ ಬಿಂಬ ಇದೆ ಅಂತ ಅನ್ನುವಂಥದ್ದಿದೆಯಲ್ಲ, ಅದು ಭಗವಂತನ ಅಸ್ಮಿತೆಯ ಒಂದು ವಿಶಿಷ್ಟವಾದ ಅನುಭೂತಿ. ಇದನ್ನ ನಾವು ತಿಳ್ಕೊಳ್ಬೇಕು. ಲೋಕ ನಿರಂತರವಾಗಿ ಸಾಗ್ತಾ ಇದೆ, ಲೋಕದಲ್ಲಿ ಎಲ್ಲವೂ ಪರಿವರ್ತನಶೀಲ. ಆದರೆ ಪರಿವರ್ತನಶೀಲದ ಅಂತರಂಗದಲ್ಲಿ ಈ ಪರಿವರ್ತನಶೀಲತೆಯ ಕೇಂದ್ರ ಬಿಂದುವಿನಲ್ಲಿ ಆ ಒಂದು ನೆಲೆಯಲ್ಲಿ ಭಗವತ್ ಸತ್ವ ನಿರಂತರವಾಗಿ ಚಿರಂತನವಾಗಿ ಇರುತ್ತದೆ. ಯುಗಗಳು ಪ್ರಯಾಣದಂತೆ ಕಾಣ್ತಾ ಇದ್ರೂ ಸಹ ಅದು ಒಂದು ಕಡೆಯಲ್ಲಿ ನೆಲೆಯಲ್ಲಿ ನಿಂತ ಹಾಗೆಯೂ ನಮಗೆ ಕಂಡು ಬರ್ತದೆ. ನೋಡಿ, ಭಕ್ತಿಯಲ್ಲಿ ಇಂಥ ವೈಭವ ಉಂಟು. ಇದನ್ನೇ ನಾವು ಹೇಳ್ತೇವೆ, ಭಕ್ತಿ ಎಂಬ ಪೃಥ್ವಿಯ ಮೇಲೆ ಅಂತ ಅನ್ನುವಂಥ ಮಾತು ಮತ್ತೆ ಮತ್ತೆ ನಾವು ನೆನೆಸ್ಕೊಳ್ತಾ ಇರಬೇಕು. ಪೃಥ್ವಿ ಪ್ರತಿ ನಿಮಿಷಕ್ಕೆ ನಲವತ್ತು ಕಿಲೋಮೀಟರ್ ವೇಗದಲ್ಲಿ ಒಂದೊಂದು ಸೆಕೆಂಡಿಗೂ ಸಹ ಅದರ ವೇಗಗತಿಯಲ್ಲಿ ಸಾಗುತ್ತಾ ಇದ್ರೂ ಸಹ ನಾವು ಭೂಮಿಯ ಮೇಲೆ ಅದರ ನಿರಂತರ ಸ್ತಬ್ಧತೆಯನ್ನ ನಾವು ಗುರುತಿಸ್ತೇವೆ. ಹಾಗೆ ಮನಸ್ಸು ಅಗಣಿತ ವೇಗದಲ್ಲಿ ಸಾಗುತ್ತಾ ಇದ್ರೂ ಸಹ ಆ ಅಗಣಿತ ವೇಗದಲ್ಲಿ ಸಾಗುವ ಮನಸ್ಸಿಗೂ ಸಹ ಒಂದು ಸ್ಥಿರತೆ ಇದೆ, ನಿಶ್ಚಲತೆ ಇದೆ ಅಂತ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ಬೇಕು. ಆ ನಿಶ್ಚಲತೆ, ಆ ಮನಸ್ಸು ಎಲ್ಲಿ ಘನವಾಗಿ ನಿಲ್ಲಬೇಕು ಅಂತ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕಾದ್ರೆ ಮನಸ್ಸಿನ ಘನ ಮತ್ತು ಅದರ ಗಟ್ಟಿತನವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ವೇಗದ ವ್ಯವಸ್ಥೆಯಲ್ಲಿ ಮನಸ್ಸನ್ನ ಲಿಂಗದ ಮೇಲೆ ಘನವಾದಂಥ ಒಂದು ಸ್ಥಿತಿಯಲ್ಲಿ ನಾವು ಅದನ್ನ ಕೇಂದ್ರೀಕರಿಸಿದ್ರೆ ಈ ಒಂದು ವೇಗದ ನಡುವೆಯೂ ಸಹ ಮನಸ್ಸು ತನ್ನ ಪರಿಪೂರ್ಣವಾಗಿರ್ತಕ್ಕಂಥ ನೆಲೆಯನ್ನ ಬಿಟ್ಟು ಅತ್ತ ಇತ್ತ ಜರುಗಲಿಕ್ಕೆ ಅವಕಾಶ ಇರೋದಿಲ್ಲ. ಈ ನೆಲೆಯನ್ನ ಬಹಳ ಮುಖ್ಯವಾಗಿ ಗಮನಿಸಬೇಕು. ನೋಡಿ, ಲೌಕಿಕವಾದ ಇನ್ನೊಂದು ಉದಾಹರಣೆ ಹೇಳಿದ್ರೆ ಅದು ಸಹಜವಾಗಿ ಅರ್ಥವಾಗ್ತದೆ. ನಾವು ಭೂಮಿಯ ಕಕ್ಷೆಯ ಮೇಲೆ ನಾವು ಉಪಗ್ರಹಗಳನ್ನ ಆರಿಸ್ತೇವೆ. ಈ ಉಪಗ್ರಹಗಳನ್ನ ಭೂಸ್ಥಿರ ಕಕ್ಷೆಯಲ್ಲಿ ನೆಲೆಗೊಳಿಸ್ತೇವೆ. ಅದು ಒಂದೇ ಜಾಗಕ್ಕೆ ತನ್ನ ತರಂಗಗಳ ಆವರ್ತನವನ್ನು ತಲುಪಿಸಲಿಕ್ಕೆ ಬೇಕಾಗುವಂತ ರೀತಿಯಲ್ಲಿ ಭೂಸ್ಥಿರ ಕಕ್ಷೆಯಲ್ಲಿ ಅದನ್ನು ನಿಲ್ಲಿಸ್ತೇವೆ. ಅದು ಸ್ಥಿರವಾಗಿ ನಿಂತಿದೆ ಅಂತ ಅನ್ನುವಂಥದ್ದೇ ನಾವು ಹೇಳುವಂಥದ್ದು. ಆದರೆ ವಾಸ್ತವ ಏನು? ಭೂಮಿ ಸುತ್ತುತ್ತಾ ಇದೆ. ಭೂಮಿ ಸುತ್ತುವ ವೇಗದಲ್ಲಿಯೇ ಅದು ತನ್ನ ನೆಲೆಯಲ್ಲಿ ಕೇಂದ್ರೀಕೃತವಾಗಿ ಅದೂ ಸಹ ತನ್ನ ಕಕ್ಷೆಯಲ್ಲಿ ಸುತ್ತುತ್ತಾ ಇದೆ. ಆದರೆ ಇವೆರಡೂ ಸುತ್ತಿದ್ರೂ ಸಹ ಆ ಸುತ್ತುವಿಕೆ ಅವುಗಳ ಏಕಾಗ್ರತೆಯನ್ನ ಭಂಗ ತಂದಿಲ್ಲ. ಅದು ಭೂಸ್ಥಿರ ಕಕ್ಷೆ ಅಂತ ಹೇಳ್ತಾರೆ. ಹಾಗೆ ಮನಸ್ಸು ಈ ಲೋಕದಲ್ಲಿ ಸುತ್ತುವಾಗ ಲಿಂಗದ ಸುತ್ತ ಅದು ಅದು ಪರಿಭ್ರಮಣಗೊಳ್ಳುವಂತ, ಜಗತ್ತಿನ ಸುತ್ತ ಪರಿಭ್ರಮಣಗೊಳ್ಳುವಂತಹ ನೆಲೆಯಲ್ಲಿ ಆ ಲಿಂಗದ ನೆಲೆಯಲ್ಲಿ ಮಾತ್ರ ಭೂಸ್ಥಿರ ಕಕ್ಷೆಯಲ್ಲಿ ಅದು ನಿಲ್ಲಬೇಕು. ಹಾಗೆ ಈ ಪೃಥ್ವಿ ಮೇಲಿರ್ತಕ್ಕಂಥ ಲಿಂಗತತ್ವದ ಅನುಸಂಧಾನದಲ್ಲಿ ನಮ್ಮ ಮನಸ್ಸು ಒಂದು ನೆಲೆಯಲ್ಲಿ ನಿಂತಾಗ ಲೌಕಿಕದ ನೆಲೆಯಲ್ಲಿ ನೂರಾರು ವೇಗದಲ್ಲಿ ನೂರಾರು ವ್ಯವಸ್ಥೆಯಲ್ಲಿ ಅದು ಓಡಾಡ್ತಾ ಇದ್ರೂ ಸಹ ಲಿಂಗದಲ್ಲಿ ಮಾತ್ರ ಅದು ಕೇಂದ್ರೀಕೃತವಾಗಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡಿರುತ್ತದೆ. ಅಂತಹ ನೆಲೆಯಲ್ಲಿ ನಿಂತಂತ ಮನಸ್ಸು ಅದು ಈಶ್ವರನನ್ನ ಅಂತ ಹೇಳಿದ್ರೆ ಸೃಷ್ಟಿಗೆ ಒಡೆಯನನ್ನ ಅದು ಸಂಪೂರ್ಣವಾದ ರೀತಿಯಲ್ಲಿ ಗಮನಿಸ್ತದೆ.
ಆ ನೆಲೆಯಲ್ಲಿ ನಿಂತಂಥ ಮನಸ್ಸು, ಆ ನೆಲೆಯನ್ನ ಸಾಕ್ಷಾತ್ಕಾರಗೊಳಿಸಿಕೊಂಡಂಥ ಏಕಾಗ್ರತೆ, ಆ ನೆಲೆಯಲ್ಲಿ ನಿಂತಾಗ ಏನಾಗ್ತದೆ? ಆ ಈಶ್ವರನ ನರಿದಡೆ ತಾನೇ ಶಿವನು, ಗುಹೇಶ್ವರ ಲಿಂಗವೆಂಬುದು ಬೇರಿಲ್ಲ. ಯಾಕೆ ಅಂತ ಹೇಳಿದ್ರೆ ಲೋಕದ ವ್ಯವಸ್ಥೆಯಲ್ಲಿ ನೂರಾರು ವೇಗದಲ್ಲಿ ಇದ್ರೂ ಸಹ, ಅಗಣಿತ ವೇಗದಲ್ಲಿ ತನ್ನ ಪ್ರಯಾಣದ ಗತಿ ಇದ್ರೂ ಸಹ, ತನ್ನ ಸ್ಥಿತಿ ಮತ್ತು ನೇರವಾಗಿರ್ತಕ್ಕಂಥ ಏಕಾಗ್ರತೆ, ತನ್ನ ಸಂಕಲ್ಪ ಅದು ನೇರವಾಗಿ ಲಿಂಗದಲ್ಲಿಯೇ ಮತ್ತು ಲಿಂಗಮುಖವಾಗಿಯೇ ಅದು ಸ್ಥಿರಕಕ್ಷೆಯಲ್ಲಿ ನಿಲ್ಲುವಂತಹ ವ್ಯವಸ್ಥೆ ಇರಬೇಕು. ಈ ವಿಚಾರ ಇದೆಯಲ್ಲ, ಈ ವಿಚಾರದ ಮುಖಾಂತರವಾಗಿ ತನ್ನ ಮನಸ್ಸಿನ ಒಂದು ಓತಪ್ರೋತವಾದಂಥ ಓಟವನ್ನ ಒಂದು ನಿಯಮಿತಗೊಳಿಸಿ ಅದನ್ನ ಸ್ಪಷ್ಟವಾದ ರೀತಿಯಲ್ಲಿ ಅದನ್ನ ಕೇಂದ್ರೀಕರಿಸುವಂತಹ ನೆಲೆಯನ್ನ ನಮಗೆ ಈ ವಚನದ ಮುಖಾಂತರ ಬಿತ್ತರಿಸ್ತಾ ಇದ್ದಾರೆ. ಇದರ ವೈಶಿಷ್ಟ್ಯ ಇಷ್ಟೇ, ವಿಚಾರವೆಂಬ ಹೂವು ಎಷ್ಟು ಅದ್ಭುತವಾದಂಥ ರೀತಿಯಲ್ಲಿ ತನ್ನ ದಿಕ್ಸೂಚಿತನವನ್ನ, ತನ್ನ ವಿಕಾಸಶೀಲತೆಯನ್ನ ಎಷ್ಟು ಎಚ್ಚರಿಕೆಯಿಂದ ಸೂಕ್ಷ್ಮವಾಗಿ ಅದು ರೂಪಿಸ್ತಾ ಹೋಗ್ತದೆ ಅಂತ ಅನ್ನುವಂಥದ್ದಿದೆಯಲ್ಲ, ಇದು ಬಹಳ ಕುತೂಹಲಕಾರಿ.